ಮೊಬೈಲು ರಿಪೇರಿ ಕೊಟ್ಟಿದ್ದಲ್ಲ ಮೊಬೈಲ್ ಇದು ಅಂತ ಇವ್ರೆ ಈಸ್ಕೊಂಡೋಗಲ್ವಾ ಲವಡ ಕೇಬಲ್ ಬಂದ್ ಮೊಬೈಲ್ ಈಸ್ಕೊಂಡೋಗ್ ಅಲ್ಲೇ ಬಂದ ಇಕ್ಕ ಬಿಡಗಿ ಮತ್ತೆ ಮನೇನ ಅದು ನಾವು ಮುಚ್ಕೊಂಡಿರಲ್ಲೇ ನಾನು ಹೇಳತ ಡಿಸ್ಪ್ಲೇ ಎಲ್ಲ ಹಾಕಿದೀನಿ ಈಗ ಎಲ್ಲ ಮಾಡಿದೀನಿ

जय बरे हे मकळ बरे नरसिंह म्हणणार गे नरसिंह म्हणणार गे जय नरसिंह म्हणणार घे जय जय नरसिंह म्हणणार गे ஜை யுவரத்னவர தனசூர கண்ண அவன்தோக்க அவன்தான இன்னிக்க இன் சிந்திக்க சிம்ம ராஜனூர் கண்டு சிந்தார சிந்தூர கண்டு கண்டார சிம்மாதிரி சிம்ம ராஜிம்ஹ நானிம்ம சிம்மாதிரி சிம்ம ராஜிம்மண்ணங்கை ஜெய் பரீலே மக்கள முந்தே நர்சிம் மண்ணிம்மன்னே ஜை அணு ನಾವು ನಾವು ಹೋಗ್ಬೇಕಾಯ್ತು ಇವತ್ತು ಎಲ್ಲ ಇದು ಚಿಕನ್ ಅಂಗಡಿ ಅವು ಮಟನ್ ಅಂಗಡಿ ಅವು ಎಲ್ಲ ತಗಲು ರೆಶು ನಾವ್ ಇವತ್ ಹೋಗ್ಬೇಕಾಯ್ತು ನಾವು ಜೈ ಅನ್ಬೇಕಾಯ್ತು ಇವತ್ತೆಲ್ಲ ಅಂಬೇಡ್ಕರ್ ಇದೆ ಅಂತೆಲ್ಲ ರೆಶು ಅಂಗಡಿಗಳ ಅದಕ್ಕೆ ಜೈ ಜೈ ಅಂತಿದ್ ಪಂಚಾಯತ್ ಇದಾವೆಲ್ಲ ಹೌದಾ ನಾವು ನಾನು ನಾನಿಮ್ ಅಭಿಮಾನಿ ಅಣ್ಣ ಯಾರ ಹೇಳಿ ನಮ್ಮನ್ನ ಜಯ ನಾ ಕಣ್ಣ ಮಾರಿ ಒಂದ ಹೆಂಗುಸ್ರುಗಳಿಗೆಲ್ಲ ಹೆಲ್ಪ್ ಮಾಡೋದ್ಕಂತ ದಾನ ಶೂರ ಕಣ್ಣ ಸಂಘ ಕಾಸಿಲ್ದೇ ಕೊಡುತ್ತೆ ಊಟ ಕಾಸಿಲ್ದೇ ಕೊಡುತ್ತೆ ಎಲ್ಲ ನರಸಿಂಹಣ್ಣ ಬಡವ್ರಿಗೆಲ್ಲಪ್ಪ ಒಳ್ಳೇದ್ ಮಾಡುತ್ತೆ ಅವ್ರು ಒಳ್ಳೇದಾಗ್ಲಿ ದೇವ್ರು ನೂರ ಎರಡು ವರ್ಷ ಬದುಕಿ ಅವ್ರಿಗೆ ಅವ್ರಿಗೆಲ್ಲ ಫೋನ್ ಮಾಡ್ಲಿ ರತ್ನಮ್ಮನೆಲ್ಲ ಮಡಿಕೊಂಡು ಐತೆ ಒಳ್ಳೇದ್ ಮಾಡ್ಲಿ ಎಲ್ಲ ಒಳ್ಳೇದ್ ಮಾಡ್ಲಿ ಒಳ್ಳೇದ್ ಮಾಡ್ಲಿ ಯಾರು ಗೊತ್ತಾಗಲ್ಲ ಸ್ವಾಮಿ ನಾವ್ ನಿಮ್ ಅಭಿಮಾನಿ ರಂಗಸ್ವಾಮಿ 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 ನಾವು ಅಂಬೇಡ್ಕರ್ ಜಯಂತಿ ಮಾಡಿರಲ್ಲ ಅವರು ಮಾಡಿದ್ರೆ ಸ್ವಾಮಿ ನನಗೆ ಅಂತ ಗೊತ್ತಾಗಲ್ಲ ಇಲ್ಲ ಇಲ್ಲ ನಾವು ನಿಮ್ ಅಭಿಮಾನಿ ಅಣ್ಣ ನಿಮ್ ಅಭಿಮಾನಿ ಅಣ್ಣ ನಾಟಕ ನಾಟಕ ಸೇರಿ ನೋಡಿ ಸಾಕಾಗೈತೆ ಸ್ವಾಮಿ ಕಂಠ ನಿಮ್ದು ನಾಟಕನ ಸೇರಿ ಅದನ್ನ ಹೆಚ್ಚೋಳು ಒಳ್ಳೆ ಕಂಟಾಯ್ ಸ್ವಾಮಿ ನೀವು ಯಾವ ಊರರು ಹಾ ಯಾವ ಊರರು ಬೆಳ್ತೆ ಅಂಗಡಿ ಬೆಳ್ತಂಗಡಿ ಉಹ್ ಧರ್ಮಸ್ಥಳ ಮೊನ್ನೆ ಅಲ್ಲ ಶೇಪ್ ಬಂದ ಸ್ವಾಮಿ ನಾವು ಬಂದಿದ್ವು ಬೆಳ್ತಂಗಡಿಗೆ ಬರಕಿಲ್ವಾ ಬರಕಿಲ್ವ ನಮ್ ಮನ್ಯಾಗ ಬರಕಿಲ್ಲವ್ರ ಬರಕಿಲ್ಲವಾ ನಮ್ಮ ಮನೆಗೆ ನಿಮ್ಮಂಥವ್ರು ಒಬ್ಬ ಮನೆಗೆ ಬರಬೇಕು ಯಕ್ಷಗಾನಕ್ ಚೆನ್ನಾಗೈತಿ ಇದು ಕಂಠ ಯಕ್ಷಗಾನ ಇದು ಆ ಕಡೆ ನಾಟಕಗಳು ಕೈವಲ್ಲವ್ರು ಯಕ್ಷಗಾನ ಯಕ್ಷಗಾನ ಅಲ್ಲ ನಮ್ ಕಡೆ ನಾಟಕ ಅಲ್ಲ ಯಕ್ಷಗಾನ ಯಾವ ಫರರಿ ನೋ ಥಿ ಲಾಸ್ಟ್ ಲಾಸ್ಟ್ನೇ ಮನೆಗ್ ಕೂಗ್ತಾರ ಸಮ ಗಂಟ ಚೆನ್ನಾಗ್ ಮಾಡಿಕೊಂಡಿದ್ರ ಆರೋಗ್ಯ ಚೆನ್ನಾಗ್ ಮಾಡಿಕೊಂಡಿದ್ರ ಸನ್ ಎಲ್ಲಿ ಅಂತ ಕೂಗ್ತೀರ ನೋಡಿ ನೇ ಮನೆ ಗಂಟ ಹೋಗ್ತೀರಾ ಇಲ್ಲ ನಮ್ದು ಲಾಸ್ಟ ಅಲ್ಲ ಮನೆ ನಮ್ದು ಮದ್ಯದಾಗ ಇರದ್ ಮನೆ ಅಲ್ಲ ನಾನು ಇದು ಹಾರ್ಮೋನಿಯಾದಾಗ ಹೇಳಿದ್ವಿ ಹಾರ್ಮನೇ ಮದ್ಯದಾಗ ಅಲ್ಲ ಇದು ಹಾರ್ಮೋನಿಯಾಗೆ ಲಾಸ್ಟ್ ಮನೆ ಕಪ್ ಮನಿಕ್ ಹೋಗ್ತೀರಾ ಅಂತ ಅಂದ್ರೆ ಸುಮ್ ತಪ್ಪುದಲ್ಲ ನಮ್ದು ವೈಟ್ ಸಿಮೆಂಟ್ ಹೊಡ್ಸಿದ್ವಿ ನಮ್ಮ ಮನೆಗೆ ಆ ಮ ಮನೆನೆಲ್ಲ ಹೇಳಿದ್ ನಾನು ಇದು கலையாக அது நான் டிராமக் சேர்த்தே ஒழே கண்டாத்திர அஸ்நே மனை இது மனை ஒன்று தந்தானே தான தந்த நானி தான தந்தானி தான தந்த நான்தந்த ಸಂಗಾತಿದಾಗಿ ಕರುಣ ಕೂಗಿದಂಗ್ ಕೂಗ್ಬಿಡೋದು ಇದು ಸ್ವಾಮಿ ಏನ್ ಆಗ್ಲಿ ನೀವು ಒಂದ್ ಯಾವ್ದನ ಒಂದ್ ನಾಟಕಕ್ಕೆ ಡ್ರಾಮಾಕ್ ಸೇರ್ಬಿಡಿ ಸೊ ಖಂಡಿತ ನಾನ್ ತಮಾಷ್ ಕೇಳಲ್ಲ ನಿಮ್ ಊರ್ ಪಕ್ದಾಗಿರೋ ಧರ್ಮಸ್ಥಳ ಮಂಜುನಾಥಣೆಗೂ ಒಳ್ಳೆ ಕಂಟ ಆಯ್ತು ಸ್ವಾಮಿ ಅಂದ್ರೆ ಒಂಥರ ತಿಕ್ಲಾಡ್ದಂಗ್ ಆಡ್ತೀರ ಅಷ್ಟೇ ಕಂಟ ಚೆನ್ನಾಗೈತಿ ಅಲ್ಲ ಅಣ್ಣ ಅಲ್ಲ ಕಂಟ ಮಾತ್ರ ಹೆಂಗೈದ್ ಗೊತ್ತ ಸರ ನೀವು ಅಣ್ಣ ಹೇಳಿ ಸ್ವಾಮಿ ನಾನಿನ್ ಅಭಿಮಾನಿ ಅಣ್ಣ ಜಾಸ್ತಿ ಹಂಗ್ ಮಾತಾಡ್ಬೇಡಿ ತಮ್ಮ ಅಯ್ಯೋ ಅಭಿಮಾನಿ ಅನ್ನೋದ್ ಏನೈತ್ರಿ ಏನೋ ನಾವು ಅದ್ ಮೊಬೈಲ್ ಆಗ ನಾವು ಅದ್ ಯಾರ ಇನ್ನ ನಮ್ಗೆ ಇರ್ತಿ ರೇಕ್ಷ ಇರೋದ್ಕ ಹಂಗ್ ಮಾತಾಡ್ಸಿದ್ದಿ ಸ್ವಾಮಿ ಅದನ್ ಬಿಟ್ರೆ ನಾನು ಯಾರನ್ನು ಆ ತರ ನಮ್ದು ಕೆಟ್ಟ ಭಾವನೆ ಇಲ್ಲ ಕೆಟ್ಟ ಮಾತಾಡೋದೇ ಇಲ್ಲ ನಾನು ಹೌದಾ ಹೌದ್ ಸ್ವಾಮಿ ಓಹ್ ಬರ

ಅದೇ ತಂದ ನಾನು ತಾನೋ ತಂದ ನಾನಿ ತಾನ ತಂದ ನಾನಿ ನಾನಿ ತಾನೋ ತಂದ ನಾನಿ ತಾನು ತಂದನಾನೆ ತಂದ ನಾನು ತಂದ ನಾನು ತಂದನಾನೆ ತಂದ ನಾನು ತಂದ ನಾನು ಇದನ್ನ ಇದನ್ನ ಟೈಪ್ ಮಾಡ್ಕೇಳಿ ಇದನ್ನ ಹಲೋ ಹಲೋ ಇದನ್ನ ಟೈಟ್ ಮಾಡ್ಕೊಂಡು ಒಂಚೂರು ನೈಟ್ ನಟ್ಟು ತಬ್ಳ ಲೂಸ್ ಆಗಿರಂಗ ಐತೆ ಎಲ್ಲಿ ತಬ್ಳ ಲೂಸ್ ಆಗಿರಂಗ ತಬ್ ತಬ್ ಅಂತ ನೋಡಿ ಇದು ಟೈಟ್ ಮಾಡಿ ಕೇಳಿ ತಬ್ಳ ಇದು ಒಂದು ಬೆಂಕಿ ಗಡ್ಡಿ ಕೇಳ್ರಿ ಇದಕ್ಕೆ ಸೆಂಟ್ರಿಗೆ ಹಾ ಎಲ್ಲಿಗೆ ತಿಕ್ಕಿ ತಿಕ್ಕಿ ಬೆಂಕಿ ಕೇಳಿ ಅಲ್ಲ ಸ್ವಾಮಿ ಈ ತಬ್ಳದ ಸೆಂಟ್ರ್ ಅಲ್ಲಿ ಒಂದ್ ಬೆಂಕಿ ಗಡ್ಡಿ ನಾದ ಕಂಡು ಹಿಡಿತಾರಲ್ಲ ಹಾರ್ಮೋನಿಗೆ ತಬ್ಳ ನೋಡಿ ಬರ್ಬೋದು ನೋಡಿ ದುಬ್ ದುಬ್ಬನಲ್ವ ಹೌದಾ ನನಗ್ ದುಬ್ ದುಬ್ಬನ ಕೇಳ ಸ್ವಾಮಿ ಎಲ್ಲಿ ನಿಮ್ಮ ಹೆಸರೇನೋಣ ಅಭಿಮಾನಿ ನರಸಿಂಹರಾಜು ಬಿ ಎನ್ ಲೇಕ್ ನಕ್ಷಪ್ಪ ಏ ನನ್ನ ಹೆಸರು ನರಸಿಂಹರಾಜ್